Only two people can find the bottom of the market actually. One is God, another person is a liar. Entry ಕೊಡ್ತೀನಿ, ಎಂಟ್ರಿ ಇಲ್ಲಿ ನಾನು ಬೈ ಮಾಡ್ತೀನಿ ಅಂತ ಯೋಚನೆ ಮಾಡ್ಕೊಂಡಿದ್ರೆ ಆ ದುಡ್ಡು ಅಲ್ಲೇ ಇರುತ್ತೆ, ಯಾವತ್ತೂ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಸ್ಟಾಪ್ ಮಾಡಿದ್ರೆ ನಮ್ಮ ವೆಲ್ತ್ ಕ್ರಿಯೇಷನ್ ಮೇಲೆ ಅಥವಾ ನಮ್ಮ ಇನ್ವೆಸ್ಟ್ ಮೇಲೆ ಏನ್ ಪರಿಣಾಮ ಬೀಳುತ್ತೆ? ನಮಸ್ಕಾರ ಎಲ್ರಿಗೂ, ಇವತ್ತಿನ ಹೊಸ ಸಂಚಿಕೆಗೆ ಸ್ವಾಗತ. ಸುಮಾರು ಜನ ಕೇಳ್ತಾ ಇರ್ತಾರೆ ನನ್ನ, ಈಗ ಮಾರ್ಕೆಟ್ ಕ್ರಾಶ್ ಆಯ್ತು, ಮಾರ್ಕೆಟ್ ಬಿದ್ದೋಯ್ತು ಅಂದಾಗ ನಾವು ಎಸ್ ಐ ಪಿ ನಡೆಸ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನ ಸ್ಟಾಪ್ ಮಾಡ್ಬೇಕಾ ಅಥವಾ ಅದನ್ನ ರನ್ನಿಂಗ್ ಅಲ್ಲೇ ಬಿಡ್ಬೇಕಾ ಅಂತ. ರನ್ನಿಂಗ್ ಅಲ್ಲಿ ಬಿಟ್ರೆ ಅಥವಾ ಸ್ಟಾಪ್ ಮಾಡಿದ್ರೆ ನಮ್ಮ ವೆಲ್ತ್ ಕ್ರಿಯೇಷನ್ ಮೇಲೆ ಅಥವಾ ನಮ್ಮ ಇನ್ವೆಸ್ಟ್ ಮೇಲೆ ಏನ್ ಪರಿಣಾಮ ಬೀಳುತ್ತೆ ಅಂತ ತಿಳ್ಕೊಳ್ಳೋಣ. ಈಗ ಎಸ್ ಐ ಪಿನ ಸ್ಟಾಪ್ ಮಾಡ್ಬೇಕಾ ಮಾಡಬಾರ್ದಾ ಅಂತ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನಾವು ಒಂದು ವಿಚಾರ ತಿಳ್ಕೊಬೇಕು, ಎಸ್ ಐ ಪಿನ ಶುರು ಏನಕ್ಕೆ ಮಾಡಿದ್ವಿ ಅಂತ. ಎಸ್ ಐ ಪಿ ಯಾವತ್ತು ನಾವು ಶುರು ಮಾಡ್ತೀವಿ ಅಂದ್ರೆ, ನನ್ಗೊಂದು ರೆಗ್ಯುಲರ್ ಇನ್ಕಮ್ ಇದೆ, ಅದರಿಂದ ನನ್ನ ಗೋಲ್ನ ಅಚೀವ್ ಮಾಡೋದು ಹೆಂಗೆ, ಲಾಂಗ್ ಟರ್ಮ್ ಗೋಲ್ಸ್ನ ಅಚೀವ್ ಮಾಡೋದು ಹೇಗೆ, ವೆಲ್ತ್ ಕ್ರಿಯೇಷನ್ ಹೆಂಗ್ ಮಾಡ್ಬೋದು, ನಾನು ಮಂತ್ಲಿ ಮಂತ್ಲಿ ಇಷ್ಟು ಇನ್ವೆಸ್ಟ್ ಮಾಡ್ಕೊಂಡು ಹೋಗ್ತೀನಿ, ಯಾಕೆಂದ್ರೆ ನನ್ಗೆ ಅಷ್ಟು ಸೇವ್ ಮಾಡ್ಕೋಬಹುದು ನನ್ನ ದುಡ್ಡನ್ನ ಅಂತಿರುತ್ತೆ. ಅದ್ರ ಮೇಲೆ ಒಂದು ಡೆಲ್ಟಾ ರಿಟರ್ನ್ಸ್ ಬರುತ್ತೆ, ಆ ರಿಟರ್ನ್ಸ್ ಇಂದ ನಂದು ಗೋಲ್ ಅಥವಾ ನಂದು ಅಚೀವ್ ವೆಲ್ತ್ ಕ್ರಿಯೇಷನ್ ಆಗತ್ತಲ್ವಾ, ಅದನ್ನ ನಾನು ಲಾಂಗ್ ಟರ್ಮ್ ಇಟ್ಕೊಂಡಿರ್ತೀನಿ, ಅದರಿಂದ ಶುರು ಮಾಡಿರ್ತೀವಿ. ಇವಾಗ ನಾವು ಯಾವತ್ತೇ ಮಾರ್ಕೆಟ್ ಕ್ರಾಶ್ ಆಗ್ಲಿ ಏನೇ ಆಗ್ಲಿ, ಇವತ್ತು ನಾನು ಸ್ಟಾಪ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ನಂದು ಗೋಲ್ ರೀಚ್ ಆಗಿದೆಯಾ ಅಂತ ಯೋಚನೆ ಮಾಡ್ಬೇಕು. ಆ ಗೋಲ್ ರೀಚ್ ಆಗಿಲ್ಲ ಅಂದ್ರೆ it's always a no. ಯಾವತ್ತೂ ಎಸ್ ಐ ಪಿನ ಸ್ಟಾಪ್ ಮಾಡಬಾರ್ದು. ಅಂದ್ರೆ ನನ್ಗೇನಾದ್ರೂ ಎಮರ್ಜೆನ್ಸಿ ಬಂತು ಅಥವಾ ಏನೋ ಒಂದು ಅಡ್ವರ್ಸ್ ಎಫೆಕ್ಟ್ ಇದೆ ಅನ್ನೋ ತರ ಇದ್ದಾಗ ಅಷ್ಟೇನೆ ಸ್ಟಾಪ್ ಮಾಡಬಹುದು. ಅದ್ ಬಿಟ್ರೆ ಇನ್ನೇನು ಚೇಂಜ್ ಆಗಿಲ್ಲ, ಜಸ್ಟ್ ಮಾರ್ಕೆಟ್ ಕ್ರಾಶ್ ಆಗ್ತಾ ಇದೆ, ಮಾರ್ಕೆಟ್ ಬಿದ್ದೋಗ್ತಾ ಇದೆ ಅಂದ್ರೆ. ಇನ್ನೊಂದು ಹೇಳ್ಬೇಕು ಅಂದ್ರೆ ಮಾರ್ಕೆಟ್ ಬಿದ್ದು ಹೋಗ್ತಾ ಇರ್ಬೇಕಾದ್ರೆ ಎಸ್ ಐ ಪಿ ಓಡಿಸೋದಿದೆಯಲ್ಲ, that is the best time to buy. ಯಾಕೆ ಅಂದ್ರೆ ನೀವು ಇವಾಗ ಎಸ್ ಐ ಪಿ ಶುರು ಮಾಡಿದಾಗ ಮಾರ್ಕೆಟ್ ಇಲ್ಲೆಲ್ಲೋ ಇರುತ್ತೆ, ಈ ತರ ನಿಮ್ದು ತಿಂಗಳು ತಿಂಗಳು ಮಾರ್ಕೆಟ್ ಅಪ್ ಆಗ್ತಾ ಇದೆ ಅಂದ್ರೆ ನೀವು ಒಂದ್ ಇಲ್ಲಿ ಬೈ ಮಾಡಿದ್ರಿ, ನೆಕ್ಸ್ಟ್ ಇಲ್ಲಿ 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 ಲ್ಯಾಡರ್ ಅಪ್ ಅಲ್ಲಿ ಬೈ ಮಾಡ್ಕೊಂಡು ಹೋಗಿರ್ತೀರಾ. ಆ ವ್ಯಾಲ್ಯೂ ಹೆಂಗಾಗಿರುತ್ತೆ ಅಂದ್ರೆ ನಿಮ್ದು ಮಧ್ಯ ಎಲ್ಲೋ ಇರ್ತೀರಾ. ಸೊ ಮಾರ್ಕೆಟ್ ಡೌನ್ ಆದಾಗ ಇಲ್ಲಿ ಇರುತ್ತಲ್ವಾ, ಅಗೇನ್ ನಿಮ್ಮ ಅದು ಆವರೇಜ್ ಮಾಡಿದಾಗ ಈ ತರ ಕೆಳಗಡೆ ಹೋಗ್ತಾ ಇರ್ಬೇಕಾದ್ರೆ ಬೈ ಮಾಡ್ದಾಗ್ಲೇನೆ ನನ್ಗೆ ಕಮ್ಮಿ ವ್ಯಾಲ್ಯೂ ಬೈ ಮಾಡ್ದಂಗ ಆಗುತ್ತೆ. ಒಂದು ಎಕ್ಸಾಂಪಲ್ ತಗೋಬಹುದು ಅಂದ್ರೆ ಪಾರಕ್ ಪರೇಖ್ ಅವ್ರದ್ದು ಫ್ಲೆಕ್ಸಿ ಕ್ಯಾಪ್ ತಗೊಳ್ಳೋಣ. ಅಂದ್ರೆ ಅದೇ ಇವಾಗ ಆಕ್ಚುಲಿ ಎಲ್ಲಾ ಫಂಡ್ಗಳನ್ನ ಬೀಟ್ ಮಾಡಿದೆ, ಚೆನ್ನಾಗಿ ಮಾಡ್ತಾ ಇದೆ, ಇವಾಗ ಮಾರ್ಕೆಟ್ ಕ್ರಾಶ್ ಆಗಿದ್ರು ಚೆನ್ನಾಗಿ ಮಾತಾಡ್ತಿದೆ ಮಾಡಿದೆ ಅಂತ ಮಾತಾಡ್ತಾ ಇದ್ದಾರೆ ಅಲ್ವಾ. ಹಂಗಾಗಿ ಅದರದ್ದೇ ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಇವಾಗ ಲಾಸ್ಟ್ ಮಾರ್ಚ್ ಅಲ್ಲಿ ನಾನು ಇನ್ವೆಸ್ಟ್ಮೆಂಟ್ ಶುರು ಮಾಡಿದ್ದೆ ಅನ್ಕೊಳ್ಳಿ. ಸೊ ಅದ್ರದ್ದು ಎನ್ ಎ ವಿ ಬಂದ್ಬಿಟ್ಟು ಸೆವೆಂಟಿ ಫೈವ್ ಇತ್ತು ಪರ್ ಯೂನಿಟ್ಗೆ. ಸೊ ನಾನು ಒಂದು ಐದ್ ಸಾವಿರ ಹಾಕಿದೆ ಅಂದ್ರೆ ಅರೌಂಡ್ ಒಂದು ಸೆವೆಂಟಿ ಯೂನಿಟ್ ನ ಬೈ ಮಾಡ್ಬೋದಿತ್ತು. ನೆಕ್ಸ್ಟ್ ನಾನು ಅದೇ ಅದೇ ತರ ಕಂಟಿನ್ಯೂ ಏಯ್ಟಿ ತ್ರೀಗೆ ಹೋಯ್ತು, ಏಯ್ಟಿ ಫೈವ್ ಹೋಯ್ತು, ಡಿಸೆಂಬರ್ ಅಲ್ಲಿ ಪೀಕ್ ಆಯ್ತು ಆಲ್ಮೋಸ್ಟ್. ಅವಾಗ ಅದ್ರ ಎನ್ ಎ ವಿ ಬಂದ್ಬಿಟ್ಟು ನೈಂಟಿ ಇತ್ತು. ಸೊ ಅವಾಗ ಬೈ ಮಾಡಿದ್ರೆ ನೀವು ಒಂದು ಐವತ್ತರಿಂದ ಐವತ್ತೈದು ಯೂನಿಟ್ ಬರ್ತಾ ಇತ್ತು. ಶುರುವಲ್ಲಿ ಬೈ ಮಾಡಿದಾಗ ಎಪ್ಪತ್ತರಿಂದ ಎಪ್ಪತ್ತೆರಡು ಯೂನಿಟ್, ಇವಾಗ ಐವತ್ತೈದೆ ನಿಮ್ಮ ಐದ್ ಸಾವಿರ ಇನ್ವೆಸ್ಟ್ಮೆಂಟ್ಗೆ ಬರ್ತಾ ಇರೋದು. ಅದೇ ಇವತ್ತು ಮತ್ತೆ ಡೌನ್ ನೈಂಟಿಯಿಂದ ಡೌನ್ ಆಗ್ಬಿಟ್ಟು almost eighty four eighty five ಅಲ್ಲಿ ಇದೆ. ಇವತ್ತಿನ ವ್ಯಾಲ್ಯೂಗೂ ನಿಮ್ಗೆ ಒಂದು ಅರವತ್ತರಿಂದ ಅರವತ್ತೈದು ಯೂನಿಟ್ ಬರುತ್ತೆ. ಆ ತರ ನಂದು ಐದ್ ಸಾವಿರದ ವ್ಯಾಲ್ಯೂಗೆ ಅರೌಂಡ್ ಎಷ್ಟು ನಾನು ಬೈ ಮಾಡ್ಬೋದು ಅನ್ನೋದು depends on the N A V ಮೇಲೆ ಹೋಗುತ್ತೆ. ಅದು ಅದರಿಂದ ಮಾರ್ಕೆಟ್ ಕ್ರಾಶ್ ಇನ್ನೂ ಕ್ರಾಶ್ ಆಯ್ತು ಅನ್ಕೊಳ್ಳಿ, ಇನ್ನೂ ತಗೊಳ್ಳೋದು ನಿಮ್ಗೆ ಉತ್ತಮ.
ಅಂದ್ರೆ ಯಾವತ್ತೂ ನನ್ನ ಗೋಲ್ ರೀಚ್ ಆಗಿದೆಯಾ ಅನ್ನೋದನ್ನ ಒಂದು ಕರೆಕ್ಟಾಗಿ ನೋಡ್ಕೋಬೇಕು. ನನ್ನ ಗೋಲ್ ರೀಚ್ ಆಗಿಲ್ವಾ, it's never stop. ಅಂದ್ರೆ ಯಾವತ್ತೂ ಸ್ಟಾಪ್ ಮಾಡಬೇಡಿ ಎಸ್ ಐ ಪಿನ. ಎಸ್ ಐ ಪಿ ರನ್ನಿಂಗ್ ಅಲ್ಲಿ ಇರಬೇಕು. ಎಸ್ ಐ ಪಿ ನಡೀತಾ ಇದೆ. ಆ, ಇವಾಗ ನನ್ನ ಹತ್ರ ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಇದೆ ಇನ್ವೆಸ್ಟ್ ಮಾಡೋಕ್ಕೆ ಆ, ಅಂತ ಇದ್ದಾಗ ಬಲ್ಕ್ ಇನ್ವೆಸ್ಟ್ಮೆಂಟ್ ಮಾಡೋಕೆ ಸರಿಯಾದ ಟೈಮ್ ಯಾವುದು, ಯಾವಾಗ ಮಾಡಿದ್ರೆ ಬೆಟರ್ ಅಂತ ಕೆಲವರು ಕೇಳ್ತಾ ಇರ್ತಾರೆ, ಡಿಸ್ಕಸ್ ಮಾಡ್ತಾ ಇರ್ತಾರೆ. ಇವಾಗ ಮಾರ್ಕೆಟಲ್ಲಿ ನನಗೆ ಎರಡು ಮೂರು ತಿಂಗಳು ಅಥವಾ ಒಂದು ಆರು ತಿಂಗಳು ಒಳಗಡೆ ದುಡ್ಡು ಬೇಕು ಅಂತಿದ್ದಾಗ ಯಾವತ್ತೂ ಕೈಲಿರೋ ಕಾಸನ್ನ ಮಾರ್ಕೆಟಿಗೆ ಹಾಕ್ಬಿಟ್ಟು ಮಾರ್ಕೆಟಲ್ಲಿ ರಿಟರ್ನ್ ಬಂದ್ಬಿಡುತ್ತೆ, ಎತ್ಕೊಬಿಡ್ತೀನಿ ಅನ್ನೋ ಥರ ಯೋಚನೆ ಮಾಡಬಾರ್ದು. Three years or five years ಮೇಲೆ ಲಾಂಗ್ ಹಾರಿಜನ್ ಇದ್ದಾಗ್ಲೇ ಅದ್ರ ಬಗ್ಗೆ ಯೋಚನೆ ಮಾಡಬೇಕು ಯಾವತ್ತಿದ್ರು. That is one point. Bulk investment ಮಾಡೋಕ್ಕೆ ಯಾವಾಗ ರೈಟ್ ಟೈಮ್ ಅಂದರೆ, ಇವಾಗ ನನ್ನ ಹತ್ರ ಒಂದು ಅಮೌಂಟ್ ಇದೆ ಅಂತಂದಾಗ ಒಂದು ಮಾರ್ಕೆಟ್ ಸರ್ಟನ್ ಪಾಯಿಂಟ್ ಅಲ್ಲಿ ಇದೆ, ಬೀಳ್ತಾ ಇದೆ ಅಂತ ಅಂತ ಪೀಕಲ್ಲಿ ಇದ್ದಾಗ ಯಾವತ್ತೂ ಬೈ ಮಾಡಕ್ ಹೋಗ್ಬಾರ್ದು. ಪೀಕಲ್ಲಿ ಇದ್ದಾಗ ಎಸ್ ಐ ಪಿ ರನ್ ಆಗಕ್ ಬಿಟ್ಬಿಡ್ಬೇಕು. ಸೊ that ಅದ್ರ ಎಸ್ ಐ ಪಿ ಪಾಡಿಗೆ ಎಸ್ ಐ ಪಿ ಆಗ್ತಾ ಇರುತ್ತೆ. ನಂತರ ಎಕ್ಸ್ಟ್ರಾ ಕ್ಯಾಶ್ ಜನರೇಟ್ ಆಗ್ತಾ ಇದೆ, ಅದನ್ನ ಇಟ್ಕೊಂಡಿರಿ. ಬಲ್ಕ್ ಇನ್ವೆಸ್ಟ್ಮೆಂಟ್ ಯಾವಾಗ ಮಾಡ್ಬೋದು ಅಂದ್ರೆ, ಮಾರ್ಕೆಟ್ ಒಂದು ಪೀಕ್ ಇಂದ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕರೆಕ್ಷನ್ ಆಗುತ್ತಲ್ಲ, ಆ ಟೈಮಲ್ಲಿ ನಾನು ಆ ಬಲ್ಕ್ ಅಮೌಂಟ್ನ ಇನ್ವೆಸ್ಟ್ ಮಾಡೋದು ಬೆಟರ್ ವೇ. ಐದು ಪರ್ಸೆಂಟ್ ಬಿದ್ದಾಗ ನಂದೊಂದು ಇಪ್ಪತ್ತು ಪರ್ಸೆಂಟ್ ಅಮೌಂಟ್ ಹಾಕೋಬಿಡ್ತೀನಿ, ಇನ್ನೊಂದು ಐದು ಪರ್ಸೆಂಟ್ ಬಿದ್ದರೆ ಇನ್ನೊಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಬಲ್ಕ್ ಅಮೌಂಟ್ ಇನ್ವೆಸ್ಟ್ ಮಾಡ್ತೀನಿ ಅನ್ನೋದು ಬೆಸ್ಟ್ ವೇ. ಅಂದ್ರೆ ಯಾರೂ ಮಾರ್ಕೆಟ್ ಬಾಟಮ್ ಪಿಕ್ ಮಾಡೋದಕ್ಕೆಲ್ಲ ಆಗಲ್ಲ. ಇವಾಗ ಕೆಲವರು ಮಾರ್ಕೆಟ್ ಬಾಟಮ್ ಆಗಿಲ್ಲ ಇನ್ನೂ ಬಲ್ಕ್ ಇನ್ವೆಸ್ಟ್ ಮಾಡೋದು ಸರಿಯಲ್ಲ ಅಂತ ಹೇಳ್ತಾರೆ. Only two people can find the bottom of the market actually. One is God, another person is a liar. Or else nobody else can find the bottom of the market actually. ಅವ್ರು ನಾವು ಫೈಂಡ್ ಮಾಡ್ತಿದೀವಿ ಅಂದ್ರೆ ಎಲ್ಲ ಅದೆಲ್ಲ ಫೇಕ್ ಅಷ್ಟೇನೆ. ಸೊ ಟೈಮ್ ಮಾಡೋಕ್ಕೆಲ್ಲ ಆಗಲ್ಲ. ಮಾರ್ಕೆಟಲ್ಲಿ ನಾನು ಕರೆಕ್ಟ್ ಟೈಮ್ ಮಾಡಿ ಕರೆಕ್ಟ್ ಎಂಟ್ರಿ ಕೊಡ್ತೀನಿ, ಎಂಟ್ರಿ ಇಲ್ಲಿ ನಾನು ಬೈ ಮಾಡ್ತೀನಿ ಅಂತ ಯೋಚನೆ ಮಾಡ್ಕೊಂಡಿದ್ರೆ ಆ ದುಡ್ಡು ಅಲ್ಲೇ ಇರುತ್ತೆ, ಯಾವತ್ತೂ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ. ಈಗ ಒಂದು ಪಾಯಿಂಟಿಂದ ಒಂದು ಸ್ವಲ್ಪ ಕರೆಕ್ಷನ್ ಆಯಿತು ಅಂದಾಗ ನಾವು ಅವಾಗಿಂದನೂ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಒಂದು ಸ್ಟ್ರಾಟಜಿನ ಪ್ಲಾನ್ ಮಾಡ್ಕೊಬೇಕು. ಈಗ ಎಸ್ ಐ ಪಿ ಯಾವ ಥರ ಫಂಡಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತೆಲ್ಲ ಕೇಳಿದ್ರೆ, ಇವಾಗ ಮಾರ್ಕೆಟ್ ಡೌನ್ ಆಗಿದೆ. ಮಾರ್ಕೆಟ್ ಡೌನ್ ಆಗಿರೋದು ನಿಫ್ಟಿ ಲೈಕ್ ಒಂದು ಫಿಫ್ಟೀನ್ ಪರ್ಸೆಂಟ್, ಸ್ಮಾಲ್ ಕ್ಯಾಪ್ ಎಲ್ಲ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಲೆಲ್ಲ ಬಿದ್ದಿದೆ. ಸೊ ಹಾಗಿದ್ದಾಗ ನೀವು ಬ್ಯಾಲೆನ್ಸ್ಡ್ ಆಗಿ ಇನ್ವೆಸ್ಟ್ ಮಾಡೋದು ಒಳ್ಳೇದು. ಅದರಿಂದನೇ ನಾನು ಎಕ್ಸಾಂಪಲ್ ತಗೊಂಡೋಗ್ಲು ಫ್ಲೆಕ್ಸಿ ಕ್ಯಾಪ್ ಬಗ್ಗೆನೇ ಮಾತಾಡಿದೆ. ಇವಾಗ ಫ್ಲೆಕ್ಸಿ ಕ್ಯಾಪ್ ಅಂದಾಗ ಅವರು ಲಾರ್ಜ್ ಕ್ಯಾಪ್ ಅಲ್ಲೂ ಇನ್ವೆಸ್ಟ್ ಮಾಡಿರ್ತಾರೆ, ಮಿಡ್ ಕ್ಯಾಪ್ ಸ್ಮಾಲ್ ಕ್ಯಾಪ್ ಎಲ್ಲದೂ ಇನ್ವೆಸ್ಟ್ ಮಾಡಿರ್ತಾರೆ. ನೀವು ಎರಡು ಮೂರು ಮ್ಯೂಚುವಲ್ ಫಂಡ್ಗೆ ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂದ್ರೆ ಯಾವ್ದಾದ್ರು ನನ್ನ ರಿಸ್ಕ್ ಸ್ವಲ್ಪ ತಗೊಳಕ್ ಓಕೆ, ನಂಗೆ ರಿಟರ್ನು ಸ್ವಲ್ಪ ಜಾಸ್ತಿ ಬೇಕು ಅಂತ ಇದ್ದಾಗ flexi cap mid cap flexi cap ಜೊತೆ ಹೋಗ್ಬೋದು. ಇಲ್ಲ ಅಂದ್ರೆ ನಾನು ಒಂದು ಸಪ್ರೇಟ್ ಒಂದು ಮಿಡ್ ಕ್ಯಾಪ್ ಅಲ್ಲಿ ಫಂಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ, ಇನ್ನೊಂದು ಲಾರ್ಜ್ ಕ್ಯಾಪ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅನ್ನೋ ಥರ ಇದ್ದಾಗ ಅದು ಆಗುತ್ತೆ. ಇನ್ನೂ ಸ್ವಲ್ಪ ರಿಸ್ಕ್ ತಗೋಬೋದು ಅಂದ್ರೆ ಸ್ಮಾಲ್ ಕ್ಯಾಪ್ ಫಂಡ್ ಮೇಲೂ ಹಾಕ್ಬೋದು. ಅವಾಗ ನಿಮ್ಮದು ಇನ್ ರಿಟರ್ನ್ಸ್ ಕೂಡ ಬೆಟರ್ ಆಗಿ ಆಗುತ್ತೆ. ಸೊ ಇದರೊಂದಿಗೆ ನಾವು ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ನಮ್ಮದು ಬೇಸಿಕ್ ಸೀರೀಸ್ ಕಂಟಿನ್ಯೂ ಆಗುತ್ತೆ. ಇಲ್ಲಿ ಏನೇ ಟರ್ಮ್ಸ್ ಎಕ್ಸ್ಪ್ಲೈನ್ ಮಾಡಿರ್ಬೋದು, ಏನೇ ಅರ್ಥ ಆಗಿಲ್ಲ ಅಂದರೂ ಅದೆಲ್ಲದು ಬೇಸಿಕ್ ಸೀರೀಸಲ್ಲಿ ಕವರ್ ಆಗುತ್ತೆ. ಆ ಸೀರೀಸ್ನ ನೋಡಿ ಸಪೋರ್ಟ್ ಮಾಡಿ. Thank you.